ಪ್ರಿಯ ಸ್ನೇಹಿತರೆ, ಜೀವನದಲ್ಲಿ ಯಶಸ್ಸು ಪಡೆಯುವುದು ಪ್ರತಿಯೊಬ್ಬರ ಕನಸಾಗಿದೆ. ಆದರೆ ಯಶಸ್ಸು ಆಕಸ್ಮಿಕವಾಗಿ ಸಿಗುವುದಿಲ್ಲ. ಅದಕ್ಕಾಗಿ ಪ್ರಾಮಾಣಿಕ ಶ್ರಮ, ದೃಢ ಸಂಕಲ್ಪ ಮತ್ತು ನಿರಂತರ ಪ್ರಯತ್ನ ಅಗತ್ಯ. ಕವಿ ಕಾಳಿದಾಸರನ್ನು ನೆನಪಿಸಿಕೊಳ್ಳಿ. ಅವರು ಮೊದಲಿನಲ್ಲಿ ಅಜ್ಞಾನಿ, ಆದರೆ ತಮ್ಮ ಪರಿಶ್ರಮದಿಂದ ಮಹಾನ್ ಕವಿ ಎನಿಸಿಕೊಂಡರು. ಅವರ ಜೀವನದಿಂದ ನಮಗೆ ದೊರೆಯುವ ಪಾಠ ಏನಪ್ಪ ಎಂದರೆ, ನಾವು ನಮ್ಮ ಅಡ್ಡಿ ತೊಡಕುಗಳನ್ನು ಆಳವಾಗಿ ತೊಡಗಿಸಿಕೊಳ್ಳುವ ಪರಿಶ್ರಮದಿಂದ ಜಯಿಸಬಹುದು. ಯಶಸ್ಸಿನತ್ತ ಸಾಗಲು ಪ್ರತಿ ಹಂತದಲ್ಲೂ ಸಮಸ್ಯೆಗಳು, ವೈಫಲ್ಯಗಳು ಎದುರಾಗುತ್ತವೆ. ಆದರೆ ಈ ಸೋಲುಗಳನ್ನು ಪರಿಹರಿಸಲು ನೀವು ಕಲಿಯಬೇಕು. ಸೋಲು ಇಂದ್ರಜಾಲವಲ್ಲ, ಅದು ಯಶಸ್ಸಿನ ದಾರಿ ತೋರಿಸುವ ಒಂದು ಪಾಠ. ಹೀಗೆ ಮುಂದುವರಿಯಲು ಧೈರ್ಯವಿರಬೇಕು. ಗಾಂಧೀಜಿಯವರ ಜೀವನವನ್ನು ಗಮನಿಸಿ. ಅವರು ಅಹಿಂಸೆಯ ಶಸ್ತ್ರವನ್ನು ಬಳಸಿಕೊಂಡು ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಅವರ ದಿಟ್ಟ ತ್ಯಾಗ ಹಾಗೂ ಕಠೋರ ಪರಿಶ್ರಮದಿಂದ ಅವರು ಸಾಧನೆ ಮಾಡಿದ್ದನ್ನು ನಾವು ಮೆಚ್ಚಲೇಬೇಕು. ನಮಗೆ ಯಶಸ್ಸು ಬೇಕಾದರೆ ನಾವು ಕನಸುಗಳನ್ನು ದೊಡ್ಡದಾಗಿಡಬೇಕು. ಆದರೆ ಗುರಿ ಸಾಧನೆಗೆ ಕಠಿಣ ಪರಿಶ್ರಮವೂ ಮುಖ್ಯ. ಸಮಯ ನಿರ್ವಹಣೆ, ಸ್ಪಷ್ಟ ಗುರಿ ಮತ್ತು ಪ್ರಾಮಾಣಿಕ ಪ್ರಯತ್ನ ನಮ್ಮನ್ನು ಉತ್ತಮ ಸ್ಥಾನಕ್ಕೆ ಕೊಂಡೊಯ್ಯುತ್ತದೆ. ಇಂದು ನಿಮ್ಮ ಸಣ್ಣ ಸಣ್ಣ ಪರಿಶ್ರಮವೇ ನಿಮ್ಮ ಭವಿಷ್ಯದ ದೊಡ್ಡ ಸಾಧನೆಗಳ ಮೂಲವಾಗಬಲ್ಲದು. ಆದುದರಿಂದ ನಿರಾಶರಾಗದೆ ಧೈರ್ಯದಿಂದ ನಿಮ್ಮ ಮಾರ್ಗದಲ್ಲಿ ನಡೆಯಿರಿ. ಯಥಾಶಕ್ತಿ ಪ್ರಯತ್ನಿಸಿ, ಬದುಕನ್ನು ಸಾರ್ಥಕವಾಗಿಸಿ. ನಿಮ್ಮ ಸಾಧನೆಯು ಈ ಜಗತ್ತಿಗೆ ಪ್ರೇರಣೆಯಾಗಲಿದೆ.